ಅನಾಮಿಕ ದೂರುದಾರನ ಹೇಳಿಕೆ ಸುಳ್ಳು ಅಂತ ರಾಜು ಹೇಳ್ತಾರೆ. ಈ ಅನಾಮಿಕ ದೂರುದಾರನ ಸ್ನೇಹಿತ ಈ ರಾಜು ಜೊತೆಗೆ ಕೆಲಸ ಮಾಡ್ತಾ ಇದ್ರು. ಕೇವಲ ಅನಾಮಿಕ ದೂರುದಾರ ಮಾತ್ರ ಅಲ್ಲ, ಆ ದೂರುದಾರನ ಕುಟುಂಬದ ಜೊತೆಯೂ ಕೂಡ ರಾಜುಗೆ ನಿಕಟ ಸಂಪರ್ಕ ಇತ್ತು. ಧರ್ಮಸ್ಥಳದಲ್ಲಿ ಶವಗಳನ್ನ ನಾವು ರಹಸ್ಯವಾಗಿ ಹೂತಿಲ್ಲ, ಆಗ ಪೊಲೀಸರು ಹಾಗೂ ಡಾಕ್ಟರ್ ಎಲ್ಲರೂ ಕೂಡ ಇರ್ತಾ ಇದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ರಾಜು ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ನಾನು ಅನಾಮಿಕ ಸೇರಿ ಮೂವರು ಹೆಣಗಳನ್ನ ಹೂಳ್ತಾ ಇದ್ವಿ. ಇವ್ರ ಜೊತೆ ಇನ್ನೊಬ್ರು ಇರ್ತಾ ಇದ್ರು. ಬೆಳ್ತಂಗಡಿಯಲ್ಲಿ ಶವಗಳ ಪೋಸ್ಟ್ ಮಾರ್ಟಮ್ ಕೂಡ ಮಾಡ್ತಾ ಇದ್ರಂತೆ. ಅತ್ಯಾಚಾರ ಯಾವುದು ಇಲ್ಲ, ಅತ್ಯಾಚಾರ ಎಲ್ಲ ಇಲ್ಲ ಅಂತ ಇವ್ರು ಹೇಳ್ತಾರೆ. ಅನಾಮಿಕ ಹೇಳ್ತಾ ಇರೋದು ತಪ್ಪು. ಕೊಲೆ ಎಲ್ಲ ಇಲ್ಲ, ಹೆಗಡೆ ಅವರ ಮೇಲೆ ಇದನ್ನೆಲ್ಲ ಹೇಳಬಾರ್ದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ರಾಜು ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಹೋಗಿದ ತಕ್ಷಣ ನಿಮ್ಮ ಜೊತೆ ಯಾರನ್ನ ಪೊಲೀಸರನ್ನ ಬರ್ತಾ ಇದ್ರಾ?
ಹ್ಞೂ ಹ್ಞೂ ಸರ್, ಪೊಲೀಸವರು ಡಾಕ್ಟ್ರು ಎಲ್ಲ ಎಲ್ಲ ಬರ್ತಾಯಿದ್ರು.
ಹ್ಞೂ ಹ್ಞೂ
ತಗೊಬಂದು ಬಾಡಿ ತಗೊಬಂದು ಅಲ್ಲಿ ಟೇಚರ್ ತಗೊಬತ್ತಲ್ಲ, ಆ ಟೇಚರ್ ಹಾಕಿ ಕೊಡ್ತಾಯಿದ್ರು ನಾವು.
ಓಕೆ, ಆಮೇಲೆ ಏನಾಗ್ತಿತ್ತು?
ಆಮೇಲೆ ಸರ್ ಅವರು ಬೆಲ್ಲ ತಗೋತಾರೆ ಬೆಲ್ ಬೆಳ್ತಂಗಡಿಗೆ, ಅದಕ್ಕೆ ನಮ್ಗೆ ಏನು ಗೊತ್ತಿಲ್ಲ ಸರ್.
ಹಾಂ, ಅದೇ ನಿಮ್ಗೆ ಅಂದರೆ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಬೆಳ್ತಂಗಡಿ.
ಇಲ್ಲ, ನಮ್ಗೆ ಗೊತ್ತಿಲ್ಲ ಸರ್. ಹಾಂ, ಪೋಸ್ಟ್ ಮಾರ್ಟಮ್ ತಗೋತಾರೆ ಅವರು.
ಹಾಂ, ಓಕೆ ಓಕೆ.
ಅದೇ ಕೆಲಸ ಮಾತ್ರ ಸ್ವಲ್ಪ ಸರಿಯಿಲ್ಲ ಸರ್.
ಹ್ಞೂ ಹ್ಞೂ ಅಲ್ಲ, ಅವಂದು ಆಮೇಲೆ ಬರೋಣ.
ಇಲ್ಲ ಇಲ್ಲ ಸರ್, ಭಾಳ ತಪ್ಪು ಸರ್ ಇದು.
ಹ್ಞೂ ಹ್ಞೂ
ಅವ್ನು ಮಾಡ್ತಾರೆ ಕೆಲಸ ಭಾಳ ತಪ್ಪು, ಭಾಳ ಕೆಲಸ ಮಾಡಿದ್ರೆ ಭಾಳ ತಪ್ಪದು.
ಅಂದರೆ ನಿಮ್ಮ ನಿಮ್ಮ ಜೊತೆ ಅವನು ಇದ್ನಾ?
ಅವನು ಅವನೇ ಅಣ್ಣ ತಮ್ಮದಿರು ಎಲ್ಲರೂ ಅವರು ಸರ್ ಅಲ್ಲಿ.
ಹ್ಞೂ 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 ಇವಾಗ ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಕೊಲೆ ಅಲ್ಲ ನಡೀತ, ಒಂದು ನಿಮಿಷ, ಅಲ್ಲಲ್ಲ ಅಲ್ಲ ರಾಜು, ಒಂದು ನಿಮಿಷ, ಒಂದು ಒಂದು ನಿಮಿಷ.
ಇಲ್ಲ ಸರ್, ಅದೆಲ್ಲ ಓ ಸರ್ ಒಂದು ಸೆಕೆಂಡು ನನ್ನ ಮಾತು ಕೇಳಿ. ಓ ನಮ್ಮ ದೇವ ದೇವಸ್ಥಾನದಲ್ಲಿ ಮಾತ್ರ ನಮ್ಮ ಹೆಗ್ಡೆಯವರು ಚಿಕ್ಕವರು ಅವ್ರು ಮಾತ್ರ ಏನು ಸುದ್ದಿ ಮಾತಾಡಬೇಡಿ.
ಹ್ಞೂ
ಅವ್ರು ಯಾವ ತಪ್ಪು ಮಾಡಿದ್ರೆ ಏನು ಮಾಡಲಿಲ್ಲ.
ಹ್ಞೂ ಹ್ಞೂ.
ಈ ಮಾಡಿದ್ರೆ ಯಾರೋ ಮಾಡಿರೋ ಕೆಲಸದ ನಮ್ಮ ಹೆಗ್ಗಡವ್ರ ಮೇಲೆ ಚಿಕ್ಕವ್ರ ಮೇಲೆ ಹೇಳೋರು ಅಷ್ಟೇ. ಅದು ಭಾಳ ತಪ್ಪದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.